ಮಕ್ಕಳೇ, ಈ ಪ್ರಶ್ನೆ ಪತ್ರಿಕೆ ವಿವರಣೆ ನೋಡೋಕ್ಕಿಂತ ಮುಂಚೆ ನೀವು ಈ ಪರೀಕ್ಷೆನ ಅಟೆಂಡ್ ಮಾಡಿಲ್ಲ ಅಂದರೆ ಈ ಪರೀಕ್ಷೆಗೆ ಬೇಕಾದ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಹಾಕಿದ್ದೇನೆ. ಆ ಲಿಂಕಲ್ಲಿ ನೀವು ಸೀದಾ ಪರೀಕ್ಷೆ ಬರೆದುಬಿಟ್ಟು, ಆ ಲಿಂಕ್ ಮೂಲಕ ಪರೀಕ್ಷೆ ಬರೆದುಬಿಟ್ಟು ನಂತರ ಈ ವಿಶ್ಲೇಷಣೆನ ನೋಡ್ಬೋದು. ಗುಡ್ ಈವ್ನಿಂಗ್ ಮಕ್ಕಳೇ ಎಲ್ಲರಿಗೂ. ಕಿರು ಪರೀಕ್ಷೆ 3 ಹೇಗಾಗಿದೆ? ಚೆನ್ನಾಗಿ ಮಾಡಿದ್ದೀರಾ? Very well. ಇವತ್ತದರ ವಿವರಣೆ ನೋಡೋಣ. ಮೊದಲನೇ ಪ್ರಶ್ನೆ ಏನಿತ್ತು? ಮೊದಲ ಪ್ರಶ್ನೆ ಮಕ್ಕಳೇ, ಒಂದು ತೋಟದಲ್ಲಿ ಪ್ರತಿ ಅಡ್ಡ ಸಾಲಿಗೊಂದು ಕಂಬ ಸಾಲುವಿನ ತೆಂಗಿನ ಮರಗಳಿವೆ. ಪ್ರತಿ ಅಡ್ಡ ಸಾಲಿಗೆ ಒಂದು ಕಂಬ ಸಾಲು, ಅಂದರೆ ಕಂಬ ಸಾಲು ಅಡ್ಡ ಸಾಲು ಸಮ. ಅಂದರೆ ಯಾವ ಆಕಾರದಲ್ಲಿದೆ ತೋಟ? ಒಂದು ತೋಟದಲ್ಲಿ ಶರತ್, ಒಂದು ತೋಟದಲ್ಲಿ ಪ್ರತಿ ಅಡ್ಡ ಸಾಲಿಗೊಂದು ಕಂಬ ಸಾಲುವಿನ ತೆಂಗಿನ ಮರಗಳಿವೆ. ಒಟ್ಟು ಮರಗಳ ಸಂಖ್ಯೆ ಎಷ್ಟಿದೆ ಅಂತೆ? 1024. ಒಂದು ನಿಮಿಷ ಮಕ್ಕಳೇ, ಸಾರಿ, ಒಂದೇ ನಿಮಿಷ. ಒಟ್ಟು ಮರಗಳ ಸಂಖ್ಯೆ ಎಷ್ಟಿದೆ ಮಕ್ಕಳೇ? 1024. 1024. ಹಾಗಾದರೆ ಕಂಬ ಸಾಲುಗಳೆಷ್ಟು ಅಂತ ಕೇಳಿದ್ದಾರೆ. 1024 ಇದೆಯಲ್ಲ, 1024 ಇದೆ ಮರಗಳ ಸಂಖ್ಯೆ. ಕಂಬ ಸಾಲು ಎಷ್ಟಿದ್ದಾವೆ, ಅಡ್ಡ ಸಾಲು ಎಷ್ಟಿದ್ದಾವೆ ಅಂದರೆ ಏನು ಮಾಡ್ಬೇಕು ನಾವು? ಏನು ಮಾಡ್ತೀವಿ? ಒಟ್ಟು ಸಂಖ್ಯೆಗಳ ವರ್ಗಮೂಲ ತಗೊಂತೀವಿ. ಇದರ ವರ್ಗಮೂಲ ನಿಮಗೆ ಗೊತ್ತಿದೆ, ವಿಶೇಷ ವರ್ಗ ಹೇಳಿದ್ವಿ ಮುಂಚೆ. ಯಾವ್ದು ಬರ್ತದೆ? ಆಪ್ಷನ್ ಬಿ 32 ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಬಿ 32 ಇದಕ್ಕೆ ಸರಿಯಾದ ಉತ್ತರ. ಕರೆಕ್ಟಾ? 32. ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ ಮಕ್ಕಳೇ? ಹಾಗೂ ಈಗೂ ಇದನ್ನು ಸರಿಯಾಗೇ ಮಾಡಬೇಕು ಅಂದರೆ ಎಕ್ಸ್ ಕಂಬ ಸಾಲಿಗೆ ಎಕ್ಸ್ ಅಡ್ಡ ಸಾಲಿದ್ದಾವೆ, ಎಲ್ಲ ಸೇರಿದ್ರೆ 1024 ಮರಗಳಾಗ್ತವೆ. ಎಕ್ಸ್ ಇಂಟು ಎಕ್ಸ್ ನಮಗೆ ಗೊತ್ತಿದೆ, ಎಕ್ಸ್ನ ವರ್ಗ ಅದು 1024ಕ್ಕೆ ಸಮ. ನಮಗೆ ಬೇಕಾಗಿರೋದು ಎಕ್ಸ್ ಅಷ್ಟೇ, ವರ್ಗ ಹೋಗಿ ವರ್ಗಮೂಲ. ಸೊ 1024ರ ವರ್ಗಮೂಲ 32. ಅಲ್ಲಿಗೆ ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಈ ರೀತಿಯೂ ಮಾಡ್ಬೋದು, ನೇರವಾಗಿ ಈ ರೀತಿಯೂ ಮಾಡ್ಬೋದಿತ್ತು, ಸರಿನಾ? ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ ಮಕ್ಕಳೇ. ಮುಂದಿನ ಪ್ರಶ್ನೆ, 1100 ಅಥವಾ 1100 ಉತ್ತರ ಕರ್ನಾಟಕದ ಮಕ್ಕಳಿಗೆ 1100, ಉಳಿದವರಿಗೆಲ್ಲ 1100. 1100 ಚಾಕ್ಲೇಟ್ಗಳನ್ನು ಸಮಾನ ಸಂಖ್ಯೆಯಲ್ಲಿ ಸಮಾನ ಮಕ್ಕಳಿಗೆ ಹಂಚಿದಾಗ ಕೊನೆಗೆ 11 ಚಾಕ್ಲೇಟ್ಗಳು ಉಳಿದವು. ಹಾಗಾದರೆ ಪ್ರತಿ ಮಗುವಿಗೆ ಹಂಚಿದ ಚಾಕ್ಲೇಟ್ಗಳ ಸಂಖ್ಯೆ ಎಷ್ಟು?
ಮೈನಸ್ 11, 11ರಿಂದ ಭಾಗ ಸರ್, ಅದ್ರ 11 ಕಡಿಮೆ.
ಹಂಚಿದ ಚಾಕ್ಲೇಟ್ ಎಷ್ಟದವ? 1100 ಅಲ್ಲ, ಇನ್ನೂ 11 ಉಳಿದ್ವಲ್ಲ, 11 ಹಂಚಲಿಲ್ಲ ನಾವು, ಹೌದಾ ಚಿನ್ನು? 1100 ಹಂಚ್ತಿದ್ದೀವಿ, ಆದರೆ 11 ಉಳಿದ್ವಲ್ಲ, 11 ಹಂಚಿದ್ವಾ? ಇಲ್ಲ. ಸೊ 1100ರಲ್ಲಿ 11ನ್ನು ನಾವು ಹಂಚಲಿಲ್ಲ, ಹೌದ್ ತಾನೆ? ಎಷ್ಟು ಹಂಚಿದ ಹಾಗಾದ್ರೆ? ಎಷ್ಟು ಚಾಕ್ಲೇಟ್ ಹಂಚಿದ್ದೀವಿ ನಾವು? ಎಷ್ಟು ಚಾಕ್ಲೇಟ್ ಹಂಚಿದ್ವಿ?
10ರಲ್ಲಿ 1 ಹೋದರೆ 9, 9ರಲ್ಲಿ 1 ಹೋದರೆ 8, 0ಗೆ 0, 1ಕ್ಕೊಂದು. 1089 ಚಾಕ್ಲೇಟ್ ಹಂಚಿದ್ದೀವಿ ರೀ. 1089 ಚಾಕ್ಲೇಟ್ ಹಂಚಿದ್ದೀವಿ ರೀ ನಾವು. 1089 ಚಾಕ್ಲೇಟ್ ಏನು ಹಂಚಿದ್ದೀವಲ್ರಿ ನಾವು, ಹೆಂಗೆ ಹಂಚಿದ್ದೀವಿ? ಸಮಾನ ಸಂಖ್ಯೆಯಲ್ಲಿ ಸಮಾನ ಮಕ್ಕಳಿಗೆ. ಅಂದರೆ 5 ಚಾಕ್ಲೇಟ್ನ 5 ಮಕ್ಕಳಿಗೆ, 10 ಚಾಕ್ಲೇಟ್ನ 10 ಮಕ್ಕಳಿಗೆ, ಎಕ್ಸ್ ಚಾಕ್ಲೇಟ್ನ ಎಕ್ಸ್ ಮಕ್ಕಳಿಗೆ, ಹೌದು ತಾನೇ? ಸೊ ಎಕ್ಸ್ ಚಾಕ್ಲೇಟ್ನ ಎಷ್ಟು ಮಕ್ಕಳಿಗೆ ಹಂಚಿದ್ದೀವಿ? ಎಕ್ಸ್ ಮಕ್ಕಳಿಗೆ. ಸಮಾನ ಚಾಕ್ಲೇಟ್ಗಳನ್ನು ಸಮಾನ ಮಕ್ಕಳಿಗೆ ಎಷ್ಟು ಹಂಚಿದ್ದೀವಿ ಒಟ್ಟಾರೆ ನಾವು? 1089 ಹಂಚಿದ್ದೀವಿ ರೀ. ಹಾಗಾದರೆ ಮಕ್ಕಳ ಸಂಖ್ಯೆ ಎಷ್ಟು ಅಥವಾ ಚಾಕ್ಲೇಟ್ ಸಂಖ್ಯೆ ಎಷ್ಟು? ಎರಡು ಸಮ ಇದಾವೆ ತಾನೆ? ಹೌದು ತಾನೆ? ಎಕ್ಸ್ ಇಂಟು ಎಕ್ಸ್ ಏನಾಗುತ್ತೆ ಮಕ್ಕಳೇ? ಎಕ್ಸ್ನ ವರ್ಗ ಅದು 1089 ಆಗುತ್ತೆ. ಅಥವಾ ನಮಗೆ ಎಕ್ಸ್ನ ಬೆಲೆ ಬೇಕಂದರೆ ಏನಾಗುತ್ತೆ? ವರ್ಗ ಹೋಗಿ ವರ್ಗಮೂಲ ತೊಗೊತೀರಿ. 1089ರ ವರ್ಗಮೂಲ ಎಷ್ಟು ಗೊತ್ತಿಲ್ಲ, ಕಂಡುಹಿಡಿಯೋದು ಗೊತ್ತಿದೆ. ಭಾಗಾಕಾರ ವಿಧಾನ 1089 ಭಾಗಾಕಾರ ವಿಧಾನ ನೆನಪಿದೆ. ಎರಡೆರಡು ಗುಂಪು ಮಾಡ್ತೀವಿ ಮಕ್ಕಳೇ ವರ್ಗಮೂಲ ಕಂಡುಹಿಡಿಬೇಕಾದ್ರೆ, ಹೌದಾ? ಎರಡು ಗುಂಪು ಮಾಡಿದ ನಂತರ ಮೊದಲ ಜೋಡಿನ ಯಾವ ವರ್ಗ ಸಂಖ್ಯೆಯಿಂದ ಭಾಗಾಕಾರ ಮಾಡ್ಬೋದು? 3ರ ವರ್ಗ 3 ಮೂರಲೇ 9, ಶೇಷ 3 ಮೂರಲೇ 9, 10ರಲ್ಲಿ 9 ಹೋದರೆ ಶೇಷ 1, 10ರಲ್ಲಿ 9 ಹೋದರೆ ಶೇಷ 1 ಉಳಿಯುತ್ತೆ. ಈ ಮೂರಕ್ಕೆ ಈ ಮೂರನ್ನು ಕೂಡಿಸ್ತೀರಾ ಸುಭಾಷ್? ಈ ಮೂರಕ್ಕೆ ಈ ಮೂರನ್ನು ಕೂಡಿಸಿದ್ರೆ 6 ಬರುತ್ತೆ. ಡ್ಯಾಶ್ ಡ್ಯಾಶ್ 89 ಕೆಳಗಿಳಿಸ್ತೀವಿ. ವೆರಿ ಗುಡ್, 89 ಕೆಳಗಿಳಿಸಿದ್ವಿ.
63 3.
6 ಮೂರಲೇ 18, ಹೌದಾ? ನೀವು ಭಾಗಾಕಾರ ಮಾಡೋ ಪ್ರಯತ್ನ ಮಾಡಿದ್ರೆ 6 ಮೂರಲೇ 18 ಅಂತ ಭಾಗಾಕಾರ ಮಾಡೋ ಪ್ರಯತ್ನ ಮಾಡ್ತೀರಿ. Very well. ಏನಾಗುತ್ತೆ ನೋಡ್ರಿ, 6 ಡ್ಯಾಶ್ ಇಂಟು ಡ್ಯಾಶ್, ಇಲ್ಲಿ 3 ತಗೊಂಡ್ರೆ ಅಲ್ಲೂ 3 ಇಡಬೇಕು. 3 ಮೂರಲೇ 9, 3 ಆರ್ಲೆ 18, 189. ನಮಗೆ ಬೇಕಿದ್ದು 189. 63 ಮೂರಲೇ ಶೇಷ. Very well. ವರ್ಗಮೂಲ ಏನು ಬಂತ್ರಿ? ವರ್ಗಮೂಲ ಏನು ಬಂತ್ರಿ? 33. ಸೊ ನಾವು ಚಾಕ್ಲೇಟ್ ಎಷ್ಟು ಹಂಚಿದ್ದೀವಿ? ಪ್ರತಿಯೊಬ್ಬರಿಗೂ 33 ಹಂಚಿದ್ದೀವಿ, ಕರೆಕ್ಟಾ? ಎಷ್ಟು ಮಕ್ಕಳಿದ್ದಾರೆ? 33. Option C. Easy ಇತ್ತಿದು? Easy ಇತ್ತಲ್ವಾ? 11ನ್ನು ಕಳಿಬೇಕಿತ್ತು ನೀವು. ಭಾಳ ಜನ ಏನು ಮಾಡಿರ್ತೀರಿ, 11ರಿಂದ ಅದನ್ನು ಬಾಗ್ಸಕ್ಕೆ ಹೋಗಿರ್ತೀರಿ, ಹಾಂ, ಏನೇನೋ ಮಾಡ್ತೀರಿ. ಮುಂದಿನ ಪ್ರಶ್ನೆ, 8, 0, 3, 7 ಮತ್ತು 5 ಎಂಬ ಅಂಕಿಗಳನ್ನು ಪುನರಾವರ್ತಿಸದೆ ರಚಿಸಿದ ಐದಂಕಿಯ ಅತಿ ಚಿಕ್ಕ ಮತ್ತು ಐದಂಕಿಯ ಅತಿ ದೊಡ್ಡ ಸಂಖ್ಯೆಗಳ ನಡುವಿನ ಮೊತ್ತ. ಐದಂಕಿ ಅತಿ ಚಿಕ್ಕ ಸಂಖ್ಯೆ ಯಾವುದಪ್ಪ? ಐದಂಕಿ ಅತಿ ಚಿಕ್ಕ ಸಂಖ್ಯೆ ಅಂದರೆ ಎಷ್ಟು? ಚಿಕ್ಕದ್ರಿಂದ ದೊಡ್ಡದು. ಚಿಕ್ಕ ಸಂಖ್ಯೆ ಮಾಡ್ಬೇಕಂದ್ರೆ ಚಿಕ್ಕದ್ರಿಂದ ದೊಡ್ಡದು ಬರಿತೀವಿ. ಚಿಕ್ಕದ್ರಿಂದ ದೊಡ್ಡದು ಬರೆಯೋಣ. 0 3 5 7 8. ಆದರೆ ಇದು ಐದಂಕಿಯ ಚಿಕ್ಕ ಸಂಖ್ಯೆ ಐತಿ, ನಾಲ್ಕು ಅಂಕಿ ಚಿಕ್ಕ ಸಂಖ್ಯೆ ಆಗಿದೆ. 0 ಮೊದಲು ಬರಬಾರ್ದು, 0 ಅಲ್ಲದ ಸಂಖ್ಯೆನ ಮೊದಲು ತರೋಣ, 0ನ ನಂತರ ಇಡೋಣ, 5 7 8 ಹಾಗೆ ಬರೆಯೋಣ. ಇದು ಐದಂಕಿ ಅತಿ ಚಿಕ್ಕ ಸಂಖ್ಯೆ. ಆ ಅಂಕಿಗಳನ್ನು ಬಳಸಿಕೊಂಡು ಮಾಡಬಹುದಾದಂತಹ ಐದಂಕಿ ಅತಿ ಚಿಕ್ಕ ಸಂಖ್ಯೆ, ಒಪ್ತೀರಾ? ನಂತರ ಏನು ಮಾಡ್ಬೇಕು ಮಕ್ಕಳೇ? ಐದಂಕಿಯ ಚಿಕ್ಕ ಸಂಖ್ಯೆ ಮತ್ತು ಐದಂಕಿ ಅತಿ ದೊಡ್ಡ ಸಂಖ್ಯೆಗಳ ನಡುವಿನ ಮೊತ್ತವೆಷ್ಟು?
5 ಅಂಕೆ ದೊಡ್ಡ ಸಂಖ್ಯೆ ಮಾಡ್ಬೇಕಂದ್ರೆ ಇದನ್ನು ಉಲ್ಟಾ ಬರಿಬೇಕು, ದೊಡ್ಡದ್ರಿಂದ ಚಿಕ್ಕದು. ದೊಡ್ಡ ಸಂಖ್ಯೆ ಮಾಡ್ಬೇಕಂದ್ರೆ ದೊಡ್ಡದ್ರಿಂದ ಚಿಕ್ಕದಕ್ಕೆ ಬರಿಬೇಕು. 8, ನೆಕ್ಸ್ಟ್ ಯಾವುದು? 7 5 3 0. ಮೊತ್ತ ಅಂದ್ರೆ ಏನು ಮಾಡ್ತೀವಿ? ಮೊಟ್ಟೆ ಅಲ್ಲ, ಮೊತ್ತ. ಮೊತ್ತ ಅಂದ್ರೆ ಏನು ಮಾಡ್ತೀವಿ? ಕೂಡಿಸ್ತೀವಿ. ಕೂಡಿಸೋಣ. 8ಕ್ಕೆ 0 ಸೇರಿಸಿದ್ರೆ 8, 7ಕ್ಕೆ 3 ಸೇರಿಸಿದ್ರೆ 10ಕ್ಕೆ 0 ದಶಕ 1, 1 5 6 6 5, 11ಕ್ಕೆ 1 ದಶಕ 1, 1 0 1, 1 + 7 8, 3 + 8 11. ಎಲ್ಲಿದೆ ಮಕ್ಕಳೇ? ಆಪ್ಷನ್ ಎ ಎಲ್ಲಿದೆ? ಆಪ್ಷನ್ ಎ ಎಲ್ಲಿದೆ? ಕರೆಕ್ಟ್ ಇದೆಯಾ? ಕರೆಕ್ಟ್ ಇದೆಯಾ ಮಕ್ಕಳೇ? ಮುಂದಿನ ಪ್ರಶ್ನೆಗೆ ಹೋಗ್ಬೋದ್ರಾ? ಚಾಲು. ಒಂದು ಪರಿಪೂರ್ಣ ವರ್ಗ ಸಂಖ್ಯೆಯಾಗಲು 2000ರಲ್ಲಿ ಕಳೆಯಬೇಕಾದ ಕನಿಷ್ಠ ಸಂಖ್ಯೆ. 2000ನ ಪರಿಪೂರ್ಣ ವರ್ಗ ಸಂಖ್ಯೆ ಮಾಡಬೇಕಂದ್ರೆ ಅದರಿಂದ ಕಳೆಯಬೇಕಾದ ಕನಿಷ್ಠ ಸಂಖ್ಯೆ. ಕೂಡೋದು ಕಳೆಯೋದು ಬಂತಂದ್ರೆ ಯಾವ ವಿಧಾನ ಮಕ್ಕಳೇ? ಕೂಡೋದು ಕಳೆಯೋದು ಬಂತಂದ್ರೆ ಯಾವ ವಿಧಾನ ಬಳಸ್ತಿದ್ವಿ? ಭಾಗಾಕಾರ ವಿಧಾನ ನೆನಪಿದೆಯಾ? ಗುಣಿಸೋದು ಭಾಗಿಸೋದು ಬಂತಂದರೆ ಅವಿಭಾಜ್ಯ ಅಪವರ್ತನೀಕರಣ. ಕೂಡೋದು ಕಳೆಯೋದು ಬಂತಂದರೆ ವರ್ಗ ಸಂಪೂರ್ಣ ವರ್ಗ ಮಾಡಲಿಕ್ಕೆ ಕೂಡೋದು ಕಳೆಯೋದು ಬಂತಂದರೆ ಭಾಗಾಕಾರ ವಿಧಾನ. ಕೂಡೋದು ಅದು ಸಂಪೂರ್ಣ ವರ್ಗ ಮಾಡಬೇಕಾದ್ರೆ ಗುಣಿಸೋದು ಭಾಗಿಸೋದು ಮಾಡಬೇಕಾದ್ರೆ ಯಾವ ವಿಧಾನ ಮಾಡ್ತಿದ್ವಿ? ಸಾಕಷ್ಟು ಲೆಕ್ಕಗಳನ್ನು ಮಾಡಿದ್ವಿ, ಮರಿಬಾರ್ದು, ಮೆಥಡ್ಸ್ ಮರಿಬಾರ್ದು. ಒಂದು ಪರಿಪೂರ್ಣ ವರ್ಗ ಸಂಖ್ಯೆ ಆಗಲು 2000ರಲ್ಲಿ ಕಳೆಯಬೇಕಾದ ಕನಿಷ್ಠ ಸಂಖ್ಯೆ ಭಾಗಾಕಾರ ವಿಧಾನ, ಕೂಡೋದು ಕಳೆಯೋದು. 2000 ಮಾಡೋಣ, ಅದನ್ನು ವರ್ಗಮೂಲ ಕಂಡುಹಿಡಿಯಕ್ಕೆ ನೋಡೋಣ. ಎರಡೆರಡು ಜೊತೆ ಮಾಡ್ತೀವಿ, 4 4 16, ಶೇಷ 4. Very good. 4ಕ್ಕೆ 4 ಸೇರಿಸಿದ್ರೆ ಎಷ್ಟಾಗುತ್ತೆ? 8. ಡ್ಯಾಶ್ ಡ್ಯಾಶ್ 2 0 ಕೆಳಗೆ ಬಂತು. ಈಗ 8 ಎಷ್ಟಲೇ 40 ಆಗುತ್ತೆ ಮಕ್ಕಳೇ? 8 5ಲೆ, ಹೌದ್ರಾ? ಅದು ಜಾಸ್ತಿ ಆಗ್ಬಿಡುತ್ತೆ, ಹೌದಾ? 85 5ಲೆ ಜಾಸ್ತಿ ಆಗ್ಬಿಡುತ್ತದು, ಹೌದಿಲ್ಲ? ಅದಕ್ಕೆ 4ಲೆ ತಗೊಳ್ಳೋಣ, ಹೌದಾ? 8 ಡ್ಯಾಶ್ ಇಂಟು ಡ್ಯಾಶ್ 4 ತಗೊಳ್ಳೋಣ, 4 ತಗೊಳ್ಳೋಣ. 4 4 16 6, ಸಾರಿ ದಶಕ 1, 4 8 32 1 33, 333, 330, 336. ಕರೆಕ್ಟ್ ಇದೆ ಅಲ್ವಾ? 84 4 336. ಶೇಷ ಎಷ್ಟು ಬರುತ್ತೆ ಮಕ್ಕಳಲ್ಲಿ? 10ರಲ್ಲಿ 6 ಹೋದರೆ 4, 9ರಲ್ಲಿ 3 ಹೋದರೆ 6, 0, 64 ಬರುತ್ತೆ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ? ಮುಂದಿನ ಪ್ರಶ್ನೆಗೆ ಹೋಗ್ಬೋದಾ ಮಕ್ಕಳೇ? ಚಾಲು. 105ರ ವರ್ಗ. ಓ,
ಅಲ್ಲೇ ಐತ್ ಸರ್.
105ರ ವರ್ಗ ಬುನಾದಿ ಸಂಖ್ಯೆ ಎಷ್ಟು? ಬುನಾದಿ ಸಂಖ್ಯೆ ಎಷ್ಟು?
75.
100. 100. ನಾನು ಬುನಾದಿ ಸಂಖ್ಯೆ ಹೇಳಿದ್ನಲ್ಲ, ನೆನಪಿದ್ದೀಯಾ? 25ರಿಂದ 75ರವರೆಗೆ ಬುನಾದಿ ಸಂಖ್ಯೆ 50, ಕರೆಕ್ಟಾ? 75ರಿಂದ 125ರವರೆಗೂ ಬುನಾದಿ ಸಂಖ್ಯೆ ಎಷ್ಟು ಅಂತೀವಿ, ನೆನಪಾಯ್ತಾ? ಸೊ ಇದಕ್ಕೆ ಬುನಾದಿ ಸಂಖ್ಯೆ ಎಷ್ಟು? 100ಕ್ಕೆ ಎಷ್ಟು ಜಾಸ್ತಿ ಇದೆ? ಮತ್ತು ಇದಕ್ಕೂ 5 ಜಾಸ್ತಿ ಮಾಡ್ರೆ ಎಷ್ಟಾಗುತ್ತೆ? 110. 5ರ ವರ್ಗ ಇಷ್ಟೇ ತಾನೇ? Option A. ಇಲ್ಲ ಸರ್, ಈ ನೀವು ಹೇಳಿ.
Option C sir.
ಓ sorry sorry, option C C C, okay okay, sorry sorry sorry. ಹೆದರಂಥದ್ದು ಏನಿದೆಯಪ್ಪ, ತಪ್ಪಾದರೆ ಸರಿ ಮಾಡ್ಕೊಳೋದಷ್ಟೇ. ನಾನು ಹೆದರಲಿಲ್ಲ, ನೀನು ಯಾಕೆ ಹೆದರ್ತೀಯ? ಹಾಂ, ಮ್ಯಾಥ್ಸಿಗೆಲ್ಲ ಹೆದರಬಾರ್ದು. ಓಕೆ, ಕೇಳಿ ಮಕ್ಕಳೇ, ಸರ್ ಇದು ಈ ಮೆಥಡ್ ನಮಗೆ ಅರ್ಥ ಆಗಲಿಲ್ಲ ಸರ್, ಪರೀಕ್ಷೆ ಟೈಮಲ್ಲಿ ಇದು ನೆನಪು ಬರಲಿಲ್ಲ ಸರ್. ಆಯಿತು, ನೇರವಾಗಿ ಗುಣಾಕಾರ ಮಾಡ್ಬೋದಿತ್ತಲ್ಲ. 105 ಇಂಟು 105 ಮಾಡ್ಬೋದಿತ್ತಾ? ಹೌದಾ ಇಲ್ವಾ? 505ಲೇ, ಹೌದಾ? 0ಯಿಂದ ಮಾಡಿದ್ರೆ 0, 1ರಿಂದ ಮಾಡಿದ್ರೆ 105ಕ್ಕೆ 105. ಕೂಡಿಸ್ ನೋಡ್ರಿ ಬೇಕಾದ್ರೆ.
ಸರ್, ನಾನು ಇದು ಅದು first option B option D ತೆಗ್ದೆ sir.
sir, ನಾನು
ಆಮೇಲೆ ಅವು ಎರಡು ಯಾಕಂದ್ರೆ 25 ಬರ್ಬೇಕು ಸರ್.
ಸರ್, ನಾನು 25. Yes sir.
ಇದರ ವರ್ಗ ಅಂದ ತಕ್ಷಣ ಇಲ್ಲಿ 25 ಬರಲೇಬೇಕಲ್ವಾ? ಇದಂತೂ ಹೋಯ್ತು.
ನಾವು 10ರ
ತೆಗ್ದು ಆಮೇಲೆ ಅವು ಎರಡೂ ಹುಡುಕಿದೆ ಸರ್. ಅವಾಗ ನಾನು 11ರ ವರ್ಗದಿಂದ ಮಾಡಿದೆ ಸರ್, 110 ಒಂದು ಸರ್.
ಸರ್, ನಾನು ಡೈರೆಕ್ಟ್ ಇಕ್ಕಿದೆ. 5ರ ವರ್ಗ 25, ಆಮೇಲೆ
100ಕ್ಕೆ 105ಕ್ಕೆ 5 ಸೇರಿಸಿದ್ರೆ 110, 110 ಪಕ್ಕ 25. Option B, option C, sorry. Very well. ಈ ಪ್ರಶ್ನೆ ನೋಡೋಣ ಬರ್ರಿ. ಪರಿಪೂರ್ಣ ಘನವಾಗಲು, ಓಹೋ ಹೋ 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 ಹೋ, ಪರಿಪೂರ್ಣ ಘನವಾಗಲು 1024 ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆ. ಭಾಗಿಸೋದು ಗುಣಿಸೋದು ಬಂದರೆ ಯಾವ ವಿಧಾನ
ಅವಿಭಾಜ್ಯ.
ಹೇಳಿದ್ವಾ? ಭಾಗಿಸೋದು ಗುಣಿಸೋದು ಬಂತಂದ್ರೆ ಅವಿಭಾಜ್ಯ ಅಪವರ್ತನೀಕರಣ ಮಾಡ್ತೀವಲ್ವ ಮಕ್ಕಳೇ? ಬರೀ ಮಾಡೋಣ ಮತ್ತೆ. 1024 ಇದನ್ನು ಭಾಗಿಸೋಣ ಅಂದರೆ ಅವಿಭಾಜ್ಯ ಅಪವರ್ತನೀಕರಣ ಮಾಡೋಣ. ಎರಡರ ಮಗ್ಗೆಲ್ಲ ಹೋಗುತ್ತಾ? 2 5ಲೆ, 2 1ಲೆ, 2 2ಲೆ. ಕರೆಕ್ಟಾ ಮಕ್ಕಳೇ? ಎರಡರ ಮಗ್ಗೆಲ್ಲ ಹೋಗುತ್ತಾ ಮತ್ತಿದು? 2 2ಲೆ 4 ಶೇಷ 1, 2 5ಲೆ 10 ಶೇಷ 1, 2 6ಲೆ 12. ಕರೆಕ್ಟಾ ಮಕ್ಕಳೇ? ಮತ್ತಿದು ಯಾವ ಮಗ್ಗೆಲ್ಲ ಹೋಗುತ್ತೆ? 2 1ಲೆ 2, 2 2ಲೆ 4 ಶೇಷ 1, 2 8ಲೆ 16. ಕರೆಕ್ಟ್? ಎರಡರ ಮಗ್ಗೆಲ್ಲ ಹೋಗುತ್ತಾ? ಎರಡರ ಮಗ್ಗೆಲ್ಲ ಹೋಗುತ್ತಾ? 2 6ಲೆ 12, 2 4ಲೆ 8. ಮತ್ತೆ ಎರಡರ ಮಗ್ಗೆಲ್ಲ ಹೋಗುತ್ತಾ? 2 32ಲೆ. ಎರಡರ ಮಗ್ಗೆಲ್ಲ ಹೋಗುತ್ತಾ? 2 16ಲೆ. ಎರಡರ ಮಗ್ಗೆಲ್ಲ ಹೋಗುತ್ತಾ? 2 8ಲೆ. ಎರಡರ ಮಗ್ಗೆಲ್ಲ ಹೋಗುತ್ತಾ? 2 4ಲೆ. ಎರಡರ ಮಗ್ಗೆಲ್ಲ ಹೋಗುತ್ತಾ? 2 2ಲೆ. ಎರಡರ ಮಗ್ಗೆಲ್ಲ ಹೋಗುತ್ತಾ? 2 1ಲೆ. ಬರೆಯೋಣ. ದೊಡ್ಡ ಟ್ರೈನೇ ಬರುತ್ತಲ್ರಿ, ದೊಡ್ಡ ಟ್ರೈನೇ ಬರುತ್ತಲ್ರಿ. 2 into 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 2. ಹತ್ತಾದ್ರಿ. 1 2 3 4 5 6 7 8 9 10. 1. ಅಯ್ಯೋ, ನಮ್ದು ಎರಡೆಲ್ಲ ಹೆಂಗಾಗ್ಬಿಟ್ಟದವಲ್ರಿ. 1 2 3 4 5 6 7 8 9 10. ಓಕೆ, ಹುಸ್ಸಪ್ಪ. ನೆಕ್ಸ್ಟ್ ಏನು ಮಾಡಬೇಕು?
ಜೋಡಿಯಿಂದ ಒಬ್ಬರ ಘನ.
ಇದು ಎಂಥ ಮೂಲ ರೀ?
ಮೂರು ಜೋಡಿ ಮಾಡಕ್ ಸರ್.
ಹಾಂ, ಎಷ್ಟೆಷ್ಟು ಜೋಡಿ ಮಾಡಬೇಕು?
ಮೂರು ಜೋಡಿ.
ರೈಟ್, ಯಾರು ಉಳಿತಿದ್ದಾರೆ?
ಎರಡು.
ಸೊ ಇದರಿಂದ ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆ ಎಷ್ಟು?
ಎರಡು.
ಹೌದಾ?
Option
Option B, option B. ಅದಕ್ಕೆ ನೋಡ್ರಿ ಏನಂತ ಮಾಡ್ಬೋದಿತ್ತು ನೋಡ್ರಿ ಮಕ್ಕಳೇ, ಇಲ್ಲಿ ನಾವು ಇದನ್ನ ಭಾಗ ಕರೆದಾಗ ಎರಡೆರಡು ಕರ್ತ ಹೊಡಿಬೋದಿತ್ತು ರೀ. ನಾವು ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆ ಎಷ್ಟು?
ಎರಡು.
ಮಕ್ಕಳು ಯಾರು ಜಾಣ್ರಿದ್ದೀರಾ ನಿಮ್ಮಲ್ಲಿ?
ಸರ್ ನಾನು ಕಟ್ತಾ ಹೊಡೆದು ಮಾಡಿ.
ಇದಕ್ಕೆ ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಎಷ್ಟು?
ಎರಡು.
4. ಹೆಂಗೆ?
ಇದ್ರಾಗ ಎರಡು ಮೂರು.
ಮೂರು ಮೂರು ಜೋಡಿ ಮಾಡ್ಬೇಕಿಲ್ರಿ? ಮೂರು ಮೂರು ಜೋಡಿ ಮಾಡ್ಬೇಕಾ? ಇದು ಒಂಟಿ ಐತಿ, ಇನ್ನು ಎಷ್ಟು ಬೇಕು? ಎರಡು. ಇನ್ನು ಎಷ್ಟು ಬೇಕು? ಎರಡು.
ಎರಡು.
2 ಇಂಟು 2 ಬೇಕು ತಾನೇ ಮೂರು ಆಗೋದಕ್ಕೆ. ಎಷ್ಟು ಗುಣಿಸ್ದಂಗೆ ಅಲ್ಲಿಗೆ?
ನಾಲ್ಕು.
ಎರಡೆರಡಲೇ 4. ನಾವು ಗುಣಿಸಬೇಕಾದ ಕನಿಷ್ಠ ಸಂಖ್ಯೆ ಎಷ್ಟಾಗುತ್ತಾ? 4 ಆಗುತ್ತೆ. ಭಾಗಿಸಬೇಕಾದ ಕನಿಷ್ಠ ಸಂಖ್ಯೆ ಇದನ್ನು ಭಾಗಿಸಿದ್ರೆ 2ಕ್ಕೆ 2 ಕ್ಯಾನ್ಸಲ್ ಆಗ್ಬಿಡುತ್ತೆ.
ಎರಡು.
ಆವಾಗ ನಮಗೆ ಕರೆಕ್ಟ್ ಜೋಡಿ ಸಿಕ್ಬಿಡ್ತಾವೆ, ಹೌದಿಲ್ಲ? ಮೂರು ಮೂರು ಜೋಡಿ ಸಿಕ್ಬಿಡ್ತಾವೆ. ಇದೊಂದು ವ್ಯತ್ಯಾಸ ಆಯ್ತು ನೋಡ್ರಿ, ಆಯಿತಾ?
ಸರ್ ಭಾಗಿಸ್ಬೇಕಾದ್ರೆ ಅದೇ ಸಂಖ್ಯೆ ಬರ್ತೈತೆ, ಗುಣಿಸ್ಬೇಕಾದ್ರೆ ಅದೇ 3 ಆಗೋಷ್ಟು ಮಾಡ್ತೀವಿ.
3 ಆಗೋಷ್ಟು ಮಾಡಬೇಕು. ಒಂದಿದೆ, ಇನ್ನು 3 ಆಗ್ಬೇಕಂದ್ರೆ ಎಷ್ಟು ಸೇರಿಸ್ಬೇಕು? ಇನ್ನು 2 ಸೇರಿಸ್ಬೇಕು ನಾವು.
ಇನ್ನ ಎರಡು.
ಆ ಥರ.
ವರ್ಗ
ಇಷ್ಟೆಲ್ಲ ಬರಲ್ಲ ಬಿಡಪ್ಪ, ನಾವು ಓದ್ಯಾಕೆ ನೀನು ಹೆದರ್ಬೇಡ. ಇಷ್ಟೆಲ್ಲ ಅವ್ರು ಕೇಳೋದಿಲ್ಲ, ನಾವು ಸುಮ್ಮನೆ ನಿಮಗೆ ಹೆದರ್ಸಕ್ಕಂಗೆ ಮಾಡ್ತೀವಿ. ಓಕೆ, ಎನಿವೇಸ್ ಪ್ರಿಪೇರ್ ಆಗಿರ್ಬೇಕು ನಾವು. We should be always prepared. ಮುಂದಿನ ಪ್ರಶ್ನೆ.
ಯಾವುದೇ ಕ್ವಶನ್ ಕೊಡ್ಲಿ ಮಾಡ.
ಯಾ, ಡೆಫಿನೆಟ್ಲಿ. ಮೂರಂಕಿಯ ಸಂಖ್ಯೆಗಳು ಎಷ್ಟಿದಾವೆ?
900.
ಈಸಿ.
Yes sir.
ಎಷ್ಟು ಸರಿ ಬಂದಿತ್ತಪ್ಪ ಇದು? ಒಂದು ಅಂಕಿಯ ಸಂಖ್ಯೆ 9 ಎಷ್ಟಿದಾವೆ? 9 ಅದಾವೆ. ಎರಡು ಅಂಕಿಯ ಸಂಖ್ಯೆ ಎಷ್ಟಿದಾವೆ? 90 ಅದಾವೆ. ಮೂರು ಅಂಕಿಯ ಸಂಖ್ಯೆ, ನಾಲ್ಕು ಅಂಕಿಯ ಸಂಖ್ಯೆ, ಐದು ಅಂಕಿಯ ಸಂಖ್ಯೆ ಮಾಡ್ಬೋದಲ್ವಾ? ಮುಂದಿನ ಪ್ರಶ್ನೆ, 48ರ ಅಪವರ್ತನಗಳ ಸಂಖ್ಯೆ. ಪೃಥ್ವಿ, 48ರ ಅಪವರ್ತನಗಳ ಸಂಖ್ಯೆ ನೀನೊಂದು ತಪ್ಪು ಮಾಡಿದ್ದೆ, ಹೇಳ್ತೀನಿ ಕೇಳಿ ನಾನು ಏನು ಮಾಡಿದ್ದೆ ಅಂತ. 10 ಸರಿಯಾದ ಉತ್ತರ ಬರ್ತವೆ. ಅಪವರ್ತನಗಳನ್ನು ಹೆಂಗೆ ಪಟ್ಟಿ ಮಾಡ್ತೀವಿ ನೆನಪಿದೆ? 48 is equal to 1 48. ಅಪವರ್ತ್ಯ ಅಂದರೆ ಮಗ್ಗಿ, ಅಪವರ್ತನ ಅಂದರೆ ಸೊ 48ರ ಅಪವರ್ತನ ಅಂದರೆ 48 ಯಾವ್ದು ಯಾವ್ದ್ರ ಮಗ್ಗಿಯಲ್ಲಿ ಬರುತ್ತೆ ಅಂತ ಹುಡುಕ್ಬೇಕು ನಾವು. ಒಂದರಿಂದ ಮಾಡ್ಕೊಂತ ಹೋಗೋದು ಹೇಳ್ಕೊಟ್ಟಿದ್ದೀನಿ. ಎರಡರ ಮಗ್ಗಿಯಲ್ಲಿ ಬರುತ್ತೆ, ಸರಿ ಸಂಖ್ಯೆ ಅಂದರೆ ಎರಡರ ಮಗ್ಗಿಯಲ್ಲಿ ಬರುತ್ತೆ. 2 24. ಮೂರು ಮಗ್ಗಿಯಲ್ಲಿ ಬಾಧ್ಯತೆ ಹೊಂದಿದೆಯಾ? 4 + 8 12, ಮೂರು ಮಗ್ಗಿಯಲ್ಲಿ ಹೋಗುತ್ತೆ. ಎಸ್, 12 ಮೂರು ಮಗ್ಗಿಯಲ್ಲಿ ಬರುತ್ತೆ ಅಂದಮೇಲೆ 48 ಸಹ ಮೂರು ಮಗ್ಗಿಯಲ್ಲಿ ಬರುತ್ತೆ. 3 16 ನಾಲ್ಕರ ಮಗ್ಗಿಯಲ್ಲಿ ಹೋಗುತ್ತಾ? ಎಸ್, 4 12. 6 ಮಗ್ಗಿಯಲ್ಲಿ ಹೋಗುತ್ತಾ?
ರಿಪೀಟ್ ಆಗ್ತದೆ.
ನೀನೇನು ಮಾಡಿದೆಪ್ಪ? 6 6 ಮಾಡಿಬಿಟ್ಟಿದ್ದೆ ಅಲ್ಲಿ. 6 6 ಮಾಡಿಬಿಟ್ಟಿದ್ದೆ, ಅಲ್ಲೇ ತಪ್ಪಾಗಿದ್ದು. 6 8. ನೆಕ್ಸ್ಟ್ ಯಾವ ಮಗ್ಗಿ? 8 6. 8 6 ಇಲ್ಲಿದೆ, ಮುಗೀತಾ? ಯೂಟ್ ಅಂತ ಅಂತೀವಿ. ಒಟ್ಟು ಎಷ್ಟು ಅಪವರ್ತನ ಅದು ನೋಡ್ರಿ?
10.
2 4 6 8 10. ಎಷ್ಟು ಅಪವರ್ತನ ಇದ್ದಾವೆ?
10.
ಅಷ್ಟೇ.
ಅವನಿಗೆ 9 ಬಂದಿರ್ತದೆ ಸರ್.
ಅದ್ರಾಗ ಇರಲ್ಲ
ಅದು ಬಿಡೋದು ಅದು ಆ ಎಕ್ಸಾಮ್ ಟೈಮಲ್ಲಿ ಹೀಟ್ ಇರುತ್ತಲ್ಲ, ಆ ಹೀಟ್ ಆಫ್ the ಮೂಮೆಂಟಲ್ಲಿ ಏನೇನೋ ಆಗ್ಬಿಡ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರ.
ಸರ್. ನಾ 6
1 2 3 4 5 6 7 8 9 10. 10 ಇದಾವ ಅಪವರ್ತನಗಳು.
ಸರ್, ನಾ 6 7 ಮಾಡೀನಿ.
ಆಹಾ, 6 7 42, ಮಗ್ಗಿ ಬರಲ್ಲ ಅಂತ ಅರ್ಥ ಆಯ್ತು ಅಲ್ಲಿಗೆ.
ಸರ್, ಬರತ್ರಿ ಸರ್.
ಅಲ್ಲ, 6 7 ಮಾಡಿದರೂ ಸಹ ಅಪವರ್ತನಗಳ ಸಂಖ್ಯೆ 10 ಬಂದಿರುತ್ತಲ್ವ? 6 7 ಅಂತ ಮಾಡಿದ್ದೀನಪ್ಪ, ಸರಿ. 6 7, ಓ ಮತ್ತು ನೀನು 8 6ಲೇನೂ ತಗೊಂಡಿರ್ತಿ ಅಲ್ಲಿಗೆ.
Yes sir.
Repeat ಆಗಿಲ್ಲಲ್ಲ, 8 8 ರಿಪೀಟ್ ಆಗಲಿಲ್ಲ, ಮತ್ತೆ 8 6ಲಿಗೂ ಹೋಗಿರ್ತೀನಿ ನೀನು. ಅಯ್ಯೋ, ಅಲ್ಲೇ ಅಲ್ಲಿ ಇದಾಗ್ಬಿಡ್ತು. 6 8 6 8 48.
ಸರ್ 12 ಆನ್ಸರ್
ಒಂದಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಾಗಿದೆ? ಇದು ಭಾಜ್ಯ ಸಂಖ್ಯೆಯೇ? ಇದು ಅವಿಭಾಜ್ಯ ಸಂಖ್ಯೆಯೇ? ಇದು ಸರಿ ಸಂಖ್ಯೆಯೇ? ಮೇಲಿನ ಯಾವುದೂ ಅಲ್ಲ.
ಭಾಜ್ಯ ಸಂಖ್ಯೆ ಅಥವಾ
ಭಾಜ್ಯವೂ ಅಲ್ಲ, ಅವಿಭಾಜ್ಯವೂ ಅಲ್ಲ. ಒಂದು ಭಾಜ್ಯವೂ ಅಲ್ಲ, ಅವಿಭಾಜ್ಯವೂ ಅಲ್ಲ. ಯಾಕೆ ಒಂದು ಭಾಜ್ಯನೂ ಅಲ್ಲ ಅವಿಭಾಜ್ಯನೂ ಅಲ್ಲ ಮಕ್ಕಳೇ?
ಅದಕ್ಕೊಂದೇ ಅಪವರ್ತನ ಐತೆ ಸರ್.
ವೆರಿ ಗುಡ್ ಬದನ್. ಅವಿಭಾಜ್ಯ ಸಂಖ್ಯೆಗಳಂದರೆ ಎರಡೇ ಅಪವರ್ತನ ಇರಬೇಕು. ಭಾಜ್ಯ ಸಂಖ್ಯೆ ಅಂದರೆ ಎರಡಕ್ಕಿಂತ ಜಾಸ್ತಿ ಅಪವರ್ತನಗಳಿರಬೇಕು. ಒಂದಕ್ಕೆ ಇರೋದು ಒಂದೇ ಅಪವರ್ತನ, ಒಂದು ಏಕಾಂಗಿ, ಯಾರು ಫ್ರೆಂಡ್ಸ್ ಇಲ್ಲ ಅದಕ್ಕೆ. ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆ ಏನಂತ ಕರಿತೀವಿ? ಈಗ ತಾನೇ ಮಾತಾಡ್ಲಿಲ್ವಾ? ಈಗ ತಾನೇ ಮಾತಾಡ್ಲಿಲ್ವಾ? ಎರಡಕ್ಕಿಂತ ಹೆಚ್ಚು ಅಪವರ್ತನ ಇರುವ ಸಂಖ್ಯೆಗೆ ಏನಂತ ಕರಿತೀವಿ? ಭಾಜ್ಯ ಸಂಖ್ಯೆಗಳಂತ ಕರಿತೀವಿ. ಎಷ್ಟು ಸುಲಭ ಇತ್ರಿ, ಏನು ಲೆಕ್ಕ ಮಾಡೋಂಗಿಲ್ಲ, ಏನಿಲ್ಲ. ಹಾಂ, ಅಯ್ಯಯ್ಯೋ, ತಪ್ಪು ರೀ.
ಸರ್ ಸರಿ ಸಂಖ್ಯೆ ಅಂತ ಹಾಕಿ.
16ಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ
ಇಲ್ಲ.
ಸರಿಯಾಗಿಲ್ಲ?
ಅವಿಭಾಜ್ಯ ಸಂಖ್ಯೆ.
ಸರಿಯಾಗಿಲ್ಲ. ಯಾವುದಪ್ಪ ಸರಿಯಾಗಿಲ್ಲ ಸಮರ್ಥಿಸ್ಚೆ? ಇದು ಸರಿ ಸಂಖ್ಯೆನಾ? ಹೌದು, ಹೌದು, ಸರಿ ಸಂಖ್ಯೆ. ಇದು 4ರ ವರ್ಗವೇ? ಹೌದು, 4ರ ವರ್ಗ 16, ಕರೆಕ್ಟ್. 256ರ ವರ್ಗಮೂಲವೇ? ಹೌದು. ಆದರೆ ನಮಗೆ ಸರಿಯಾಗಿರೋದು ಬೇಕಾ? ಯಾವುದು ಸರಿಯಾಗಿಲ್ಲ, ಯಾವುದು ತಪ್ಪಾಗಿದೆ ಅದು ಬೇಕು. ಇದು ಅವಿಭಾಜ್ಯ ಸಂಖ್ಯೆಯೇ? ಸೊ ನಮಗೆ ತಪ್ಪಾದ ಉತ್ತರ ಅಂದರೆ ನಮ್ಮ ಲೆಕ್ಕದಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ. ಇದಕ್ಕೆ ಸರಿಯಾದ ಉತ್ತರ. ಸರಿಯಾದ ಮಕ್ಕಳೇ? ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಅವಿಭಾಜ್ಯ ಸಂಖ್ಯೆ ಅಲ್ಲ? ಯಾವುದು ಅವಿಭಾಜ್ಯ ಸಂಖ್ಯೆ ಅಲ್ಲ?
105.
5ರಿಂದ ಭಾಗ ಆಗುತ್ತಲ್ವಾ? ನೋಡಿದ ತಕ್ಷಣ ಹೇಳ್ಬೋದಲ್ವಾ? 5ರ ಬಾಧ್ಯತೆಯನ್ನು ಹೊಂದಿದೆ ಅಲ್ವಾ ಅದು? ಬೇರೆ ಮಗ್ಗೆಯಲ್ಲಿ ಹೋಗ್ಲೇಬಾರ್ದು ತಾನೆ ಅವಿಭಾಜ್ಯ ಸಂಖ್ಯೆ ಆಗಿದ್ರೆ.
15 7.
15 7 105. Yes, definitely. ಮುಂದಿನ ಪ್ರಶ್ನೆ, 21 ಐದಲೇ ಅಲ್ಲೂ ಬರುತ್ತೆ. ಅತಿ ಚಿಕ್ಕ ನಾಲ್ಕಂಕಿಯ ಸಂಖ್ಯೆ ಮತ್ತು ಅತಿ ದೊಡ್ಡ ಮೂರಂಕಿಯ ಸಂಖ್ಯೆಗಳಿಗಿರುವ ವ್ಯತ್ಯಾಸವೆಷ್ಟು? ಅತಿ ಚಿಕ್ಕ ನಾಲ್ಕಂಕಿಯ ಸಂಖ್ಯೆ, ಅತಿ ಚಿಕ್ಕ ನಾಲ್ಕಂಕಿಯ ಸಂಖ್ಯೆ 1000, ಅತಿ ದೊಡ್ಡ ಮೂರಂಕಿಯ ಸಂಖ್ಯೆ 999. ಇದರ ವ್ಯತ್ಯಾಸ ಎಷ್ಟು ಬರುತ್ತೆ ರೀ? 1. Option D, option D, option D. Easy ಇತ್ತಿದು. 1000ದಲ್ಲಿ 999 ಕಳೆದ್ರೆ ಎಷ್ಟು? ಒಂದೇ ತಾನೆ. ಹಾಂ, ಮುಂದಿನ ಪ್ರಶ್ನೆ. ಒಂದರಿಂದ 100ರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಸಂಖ್ಯೆ ಎಷ್ಟು?
25.
1ರಿಂದ 100ರವರೆಗಿನ ಅವಿಭಾಜ್ಯ ಸಂಖ್ಯೆಗಳ ಸಂಖ್ಯೆ ಎಷ್ಟು?
25.
25. Option B,
sir, ನೀವು ಮಧ್ಯಾಹ್ನದಿಂದ ಹೇಳಿದ್ರಿ.
option B. ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲೂ ಬಂದಿತ್ತಿದು. ಆಹಾ ಆಹಾ. ಮುಂದಿನ ಪ್ರಶ್ನೆ, ಮೊದಲ 4 ಅವಿಭಾಜ್ಯ ಸಂಖ್ಯೆಗಳ ಮೊತ್ತ.
17.
What?
Yes
2 3 5 7. ಕೈ ತುದಿಯಲ್ಲಿರ್ಬೇಕಿದು, ಗೊತ್ತಿರ್ಬೇಕು.
sir.
2 3 5 7 11 13 17 19 ಯಾವಾಗಲೂ ಫಿಂಗರ್ ಟಿಪ್ಸಲ್ಲಿ ಇರ್ಬೇಕು ಇವೆಲ್ಲ. ಸೊ 2 3 5 5 10 17. ಅಯ್ಯೋ ಹೌದು ರೀ, ಆಪ್ಷನ್ ಡಿ 17 ಕರೆಕ್ಟ್. ನಿಮ್ಮ ಉತ್ತರ ಕರೆಕ್ಟ್ ಇದೆಯಪ್ಪ. ಐದಂಕಿಯ ಸಂಖ್ಯೆಗಳೆಷ್ಟಿವೆ?
9. 9 ಮುಂದೆ
9 ಮುಂದೆ 4 0. ಆಪ್ಷನ್ ಸಿಂಪಲ್, ಗೊತ್ತಲ್ರಿ, ಹೇಳಿದ್ನಲ್ವಾ? ಒಂದಂಕಿಯ ಸಂಖ್ಯೆ 1 9, ಎರಡಂಕಿಯ ಸಂಖ್ಯೆಗೆ 1 9 ಮುಂದೆ 1 0, ಮೂರಂಕಿಯ ಸಂಖ್ಯೆಗಳು ಎಷ್ಟಿದಾವೆ? 9 ಮುಂದೆ. ನಾಲ್ಕು ಅಂಕಿಯ ಸಂಖ್ಯೆಗಳು, ಐದು ಅಂಕಿಯ ಸಂಖ್ಯೆಗಳು
4 0.
ನೆನಪಿರಲಿ, ಮರಿಬಾರ್ದು ಮಕ್ಕಳೇ. ಮೊದಲ 4 ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಮತ್ತು ಮೊದಲ 3 ಭಾಜ್ಯ ಸಂಖ್ಯೆಗಳ ಮೊತ್ತದ ನಡುವಣ ವ್ಯತ್ಯಾಸ.
1 ಸರ್.
ಮೊದಲ 4 ಅವಿಭಾಜ್ಯ ಸಂಖ್ಯೆಗಳು ಯಾವ್ಯಾವು?
2 3 5 7.
5 5 7.
ಇವುಗಳ ಮೊತ್ತ 17.
17.
ಮತ್ತು ಮೊದಲ 3 ಭಾಜ್ಯ ಸಂಖ್ಯೆಗಳ ಮೊತ್ತದ ನಡುವಣ ವ್ಯತ್ಯಾಸ ಆಗ್ಬೇಕಿತ್ತು. ಇಲ್ಲೊಂದು ಮೊತ್ತ ಅಂತ ಬರ್ಬೇಕಿತ್ತು ಪದ.
4
ಮೊತ್ತದ ನಡುವಣ ವ್ಯತ್ಯಾಸ. ಮೊದಲ 3 ಭಾಜ್ಯ ಸಂಖ್ಯೆಗಳು ಯಾವಿದ್ದಾವೆ?
4
4
ಆಹಾ, ಮೊದಲ 3 ಭಾಜ್ಯ ಸಂಖ್ಯೆಗಳು 4.
4 6 8.
6 8
8 ಸರ್.
ಓಕೆ, ಇದ್ರದ್ದು ಮೊತ್ತ
18.
18. ಅದು ಮೈನಸ್ 1.
-1.
ದೊಡ್ಡದ್ರಲ್ಲಿ ಮಾಡಿ, ಸಣ್ಣದ್ರಲ್ಲಿ ದೊಡ್ಡದೋಗ್ಲಿಲ್ಲ, ದೊಡ್ಡದ್ರಲ್ಲಿ ಸಣ್ಣದು ಕಳೀರಿ. 18 ಮೈನಸ್ 17 ಎಷ್ಟಾಗುತ್ತೆ? 18 ಮೈನಸ್ 17 1.
1.
ಸಿಂಪಲ್.
-17.
ಮೈನಸ್ ಒಂದು ಕೊಟ್ಟಿಲ್ಲ ಅಲ್ವಾ ಅಲ್ಲಿ? ಚಿಕ್ಕದ್ರಲ್ಲಿ ದೊಡ್ಡದು ಕಳಿಬಿಟ್ರಿ, ದೊಡ್ಡದ್ರಲ್ಲಿ ಚಿಕ್ಕದು ಕಳೀರಿ ಅಷ್ಟೇ. 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಮತ್ತು 3 ಅಂಕಿಯ ಅತಿ ದೊಡ್ಡ ಸಂಖ್ಯೆಗಿರುವ ವ್ಯತ್ಯಾಸ. 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಮತ್ತು 5 ಅಂಕಿ ಅತಿ ಚಿಕ್ಕ ಸಂಖ್ಯೆ ಅಂದರೆ
ಒಂದರ ಮುಂದೆ ನಾಲ್ಕು ಸರ್.
3 ಅಂಕಿಯ ಅತಿ ದೊಡ್ಡ ಸಂಖ್ಯೆ, 3 ಅಂಕಿಯ ಅತಿ ದೊಡ್ಡ ಸಂಖ್ಯೆ, ಇವುಗಳಿಗಿರುವ ವ್ಯತ್ಯಾಸ ಅಂದರೆ ಏನು ಮಾಡ್ಬೇಕು ಮಕ್ಕಳಿಗೆ?
9 ಸಲ 9 ಸಲ.
ಕಳಿಬೇಕು. 9 9 9 10, ಹತ್ರ ಒಂದು ಹೋದರೆ 0.
Option A sir.
Option A, option A ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ಮಕ್ಕಳೇ, 19ನೇ ಪ್ರಶ್ನೆ.
Yes sir.
17ಕ್ಕಿಂತ ಕಡಿಮೆ ಇರುವ ಬೆಸ ಸಂಖ್ಯೆಗಳ ಮೊತ್ತ. 17ಕ್ಕಿಂತ ಕಡಿಮೆ ಇರುವ ಬೆಸ ಸಂಖ್ಯೆಗಳ ಮೊತ್ತ. 17ಕ್ಕಿಂತ ಕಡಿಮೆ ಯಾವ್ಯಾವ ಇದ್ದಾವೆ? 1, 3, 5, 7, 9, 11, 13, 15, 17 ಬರಲ್ಲ. 17ಕ್ಕಿಂತ ಕಡಿಮೆ ಇರಬೇಕು ಬೆಸ ಸಂಖ್ಯೆಗಳು. ಇವುಗಳ ಮೊತ್ತ ಏನಾಗುತ್ತೆ ಮಕ್ಕಳೇ? 1, 3, 4, 9, 16, 25, 26, 29, 34, 4 3, 4 3, 6, 64. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ.
Sir, ನೀವು ಆಪ್ಷನ್ ತಪ್ಪಿರೋ ಹೇಳ್ಕೊಟ್ಟಿದ್ದೆ.
ಹಾಂ, ಎಸ್ ಎಸ್.
ಎಲ್ಲ.
ಯಾವ ಸಂಖ್ಯೆಯನ್ನು 220ಕ್ಕೆ ಸೇರಿಸಿದರೆ ಸಂಪೂರ್ಣ ವರ್ಗವಾಗುತ್ತದೆ? ಇದು ಬಾಯಲ್ಲಿ ಹೇಳ್ಬೋದಾ?
Yes sir.
225 ಆದರೆ 15ರ ವರ್ಗ.
Yes sir.
ಅಕಸ್ಮಾತ್ ಎಷ್ಟು ಸೇರಿಸ್ಬೇಕು ಎಷ್ಟು ಕಳಿಬೇಕು ಅಂದರೆ ಯಾವ ವಿಧಾನ ಇತ್ತು? ಭಾಗಾಕಾರ ವಿಧಾನ ಇತ್ತು. ಅದನ್ನು ಮಾಡಿ ತೋರಿಸ್ಬಿಡ್ತೀನಿ, ಅದನ್ನು ಮಾಡಿ ತೋರಿಸ್ಬಿಡ್ತೀನಿ. ಹಲೋ ಮಕ್ಕಳೇ, ಮಕ್ಕಳೇ, ಅದನ್ನು ಮಾಡಿ ತೋರಿಸ್ಬಿಡ್ತೀನಿ, ನೋಡ್ಕೊಂಬಿಡಿ. ಚಿಕ್ಕ ಸಂಖ್ಯೆ ನಮಗೆ ಪರಿಚಯ ಇರುವ ಸಂಖ್ಯೆ, ಪರಿಚಯ ಇರುವ ವರ್ಗ ಸಂಖ್ಯೆಗಳ ಬಗ್ಗೆ ಬಂತಂದರೆ ನಾವು ಬಾಯಲ್ಲಿ ಹೇಳ್ಬಿಡ್ಬೋದು. ಅದಕ್ಕಿಂತ ದೊಡ್ಡ ಸಂಖ್ಯೆಗಳು ಬಂದುಬಿಟ್ರೆ ಕಷ್ಟ ಆಗುತ್ತೆ. ಮೆಥಡ್ ಗೊತ್ತಿರ್ಬೇಕು ನಮಗೆ ಮಕ್ಕಳೇ. 4ರ ವರ್ಗ 4 4 16, ಶೇಷ.
Sir, ಜೋಡಿ ಮಾಡ್ಬೇಕು ಫಸ್ಟು.
ಓ ನೋಡ್ರಿ, ಜೋಡಿ ಮಾಡ್ಲಿದ್ರೆ ಏನಾಗತ್ತೆ ನೋಡ್ರಿ. ವಾವ್, ಅಯ್ಯೋ ಅಯ್ಯೋ. ಓಕೆ, ಜೋಡಿ ಮಾಡೋಣ. ಒಂದೊಂದಲೇ ಶೇಷ, ಒಂದಕ್ಕೊಂದು ಸೇರಿಸಿದ್ರೆ ಡ್ಯಾಶ್ 20 ಕೆಳಗೆ.
1 1 2 ಡ್ಯಾಶ್.
25 ಐದಲೇ 125 ಜಾಸ್ತಿ ಆಗುತ್ತೆ. 24 ನಾಲ್ಕಲೇ 96, ಶೇಷ 14 ಅಲ್ಲ 24, ಶೇಷ 24. ಗೊತ್ತಾಗ್ತಿಲ್ವಾ? ಗೊತ್ತಾಗ್ತಿಲ್ವಾ? ನೋಡ್ರಿ ಇಲ್ಲಿ ಒಂದಾಗುತ್ತೆ. 10ರಲ್ಲಿ 6 ಹೋದರೆ 4, 11ರಲ್ಲಿ 9 ಹೋದರೆ 2, 24 ಬಂತ ಶೇಷ. ಅಂದರೆ 14ರ ವರ್ಗಕ್ಕಿಂತ ಜಾಸ್ತಿ ಇದೆ ನಂಬರು. ನೆಕ್ಸ್ಟ್ ವರ್ಗ ಯಾವುದು? 15ರ ವರ್ಗ. 15ರ ವರ್ಗ ಏನು ಬರುತ್ತೆ? 225. 225ರಲ್ಲಿ 220 ಕಳೆದು ಬಿಡ್ರಿ ಈ ನಂಬರ್ನ, ಎಷ್ಟು ಬರುತ್ತೆ ಮಕ್ಕಳೇ? ಶೇಷ 5 ಬರುತ್ತೆ ಅಷ್ಟೇ. ನಾವು ಸೇರಿಸಬೇಕಾದ ಕನಿಷ್ಠ ಸಂಖ್ಯೆ ಎಷ್ಟು?
5.
ಸರ್, ಕೆಲವರು ಆಪ್ಷನ್ ಬಿ 100.
ಎಸ್, <laughs> ಸೊ ಇದು ಕೊನೆಯ ಪ್ರಶ್ನೆ ಆಗಿತ್ತು ಮಕ್ಕಳೇ. ಸೊ ಆನ್ಲೈನಲ್ಲಿ ನೋಡ್ತಿರುವ ಮಕ್ಕಳು ಸಹ ನೀವು ಈ ಪರೀಕ್ಷೆಯನ್ನು ಚೆನ್ನಾಗಿ ಮಾಡಿದ್ದೀರಾ ಅಂತ ಅನ್ಕೊತೀನಿ. ವಿಶ್ಲೇಷಣೆ ಚೆನ್ನಾಗಿತ್ತು ಅಂತ ಅನ್ಕೊತೀನಿ. ಒಂದು ವೇಳೆ ಇದು ನಿಮಗೆ ಇಷ್ಟ ಆಗಿತ್ತಂದರೆ, ನಿಮ್ಮ ಸ್ಕೋರ್ ಚೆನ್ನಾಗಿ ಬಂದಿತ್ತಂದರೆ ಕೆಳಗಡೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಬಟನ್ ಇದೆ, ಅದ್ರ ಜೊತೆ ನೀವು ಆಟಾಡ್ಬೋದು. ಎನಿವೇಸ್, ಸೊ ಮುಂದಿನ ಪ್ರಶ್ನೆ ಪತ್ರಿಕೆ ವಿವರಣೆಯೊಂದಿಗೆ ನಿಮ್ಮನ್ನು ಕಾಣ ಬಯಸ್ತೀನಿ. ನೆನಪಿಡಿ, ಇದು Easy Peasy Classes, ನಿಮ್ಮ ತರಬೇತಿ ಕೇಂದ್ರ.